ನಮ್ಮ ಪಕ್ಷದ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಅವರೇ, ಮೇಲ್ಮನೆಯ ಲೋಕಸಭೆಯಲ್ಲಿ ರಾಜ್ಯಸಭೆಯ ಸದಸ್ಯರು, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರು ಆದಂಥ GC Chandrashekhar ಅವರ, ಮಾಜಿ ಮಂತ್ರಿಗಳು, ನಮ್ಮ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ರಾಜ್ಯಾಧ್ಯಕ್ಷರು ಆದಂಥ HM Revanna ಅವರ, ಮೇಲ್ಮನೆಯಲ್ಲಿ ಸರ್ಕಾರದ ಮುಖ್ಯ ಸಚೇತಕರಾದಂಥ ಸಲೀಂ ಅಹಮದ್ ಅವರ, ಮೇಲ್ಮನೆಯ ಸದಸ್ಯರಾದಂಥ ನಾಗರಾಜ್ ಯಾದವ್ ಅವರೇ, ನಮ್ಮ ಪಕ್ಷದ ಉತ್ತರ ಲೋಕಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ಶ್ರೀ ವಾಜಿದ್ ಅವರ, ಈ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥ ಮಾಜಿ BBMP ಸದಸ್ಯರು ಆದಂಥ ಶ್ರೀ ಕೇಶವಮೂರ್ತಿಯವರೇ, ಮಂಜುನಾಥ್ ಗೌಡ ಅವರೇ, ಎಂ ಶಿವರಾಜು ಅವರೇ, ಎಂ ಸುಧೀಂದ್ರ ಅವರೇ, ರಾಮಕೃಷ್ಣ ಅವರೇ, ಬ್ಲಾಕ್ ಕಮಿಟಿ ಅಧ್ಯಕ್ಷರು ಶ್ರೀ ನಟರಾಜ್ ಅವರೇ, ಬ್ಲಾಕ್ ಕಮಿಟಿ ಅಧ್ಯಕ್ಷರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ನಾಗರಿಕ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಈ ತಿಂಗಳು 26ನೇ ತಾರೀಕಿಗೆ ಕರ್ನಾಟಕದಲ್ಲಿ ಮೊದಲನೇ ಹಂತದ ಚುನಾವಣೆ ನಡೀತಾ ಇದೆ. ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮೊದಲನೇ ಹಂತದ ಚುನಾವಣೆ ನಡೀತದೆ. ಅದರಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರನೂ ಕೂಡ ಸೇರಿದೆ. 26ನೇ ತಾರೀಕು ಯಾವ ಅಭ್ಯರ್ಥಿ ಲೋಕಸಭೆಗೆ ಹೋಗಬೇಕು, ಯಾರು ನಿಮ್ಮನ್ನ ಸಮರ್ಥವಾಗಿ ಪ್ರತಿನಿಧಿಸ್ತಾರೆ, ಯಾರಿಗೆ ನಿಮ್ಮ ಪ್ರತಿನಿಧಿಯಾಗಿ ಮಾಡ್ಕೊಂಡ್ರೆ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ವಿರೋಧ ಮಾಡ್ತಾರೆ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾರೆ, ಅಂತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮೆಲ್ಲರ ಕರ್ತವ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾವು ನಮ್ಮ ಪಕ್ಷದ ವತಿಯಿಂದ ಈ ಬಾರಿ ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಪ್ರೊಫೆಸರ್ ರಾಜೀವ್ ಗೌಡ ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ. ಇವರು ಪ್ರೊಫೆಸರ್, ವಿದ್ಯಾವಂತರು, ಎಲ್ಲಕ್ಕಿಂತ ಮುಖ್ಯವಾಗಿ ಈ ದೇಶದ ರಾಜಕಾರಣದ ಬಗ್ಗೆ ಜ್ಞಾನ ಹೊಂದಿರತಕ್ಕಂಥ ವ್ಯಕ್ತಿ ಅಂತಕ್ಕಂಥದ್ದನ್ನು ನೀವು ಜ್ಞಾಪಕ ಮಾಡ್ಕೋಬೇಕಾಗ್ತದೆ. ಇವರು ರಾಜಕೀಯ ಕುಟುಂಬದಿಂದ ಬಂದಂಥವ್ರು. ನಿಮಗೆಲ್ಲ ಜ್ಞಾಪಕ ಇರಬೇಕು, ಎಂ.ವಿ. ಕೃಷ್ಣಪ್ಪನವರು ಕೇಂದ್ರದ ಮಂತ್ರಿ ಆಗಿದ್ರು, ಇವರು ದೊಡ್ಡಪ್ಪ. ಇವ್ರ ತಂದೆ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆಗಿದ್ದರು. ಅವ್ರ ಮಗ ಪ್ರೊಫೆಸರ್ ರಾಜೀವ್ ಗೌಡ.
ಈಗಾಗಲೇ ವಿಧಾನ ಪರಿಷತ್ನಲ್ಲಿ 6 ವರ್ಷಗಳ ಕಾಲ, ಸಾರಿ ರಾಜ್ಯಸಭೆಯಲ್ಲಿ 6 ವರ್ಷಗಳ ಕಾಲ ರಾಜ್ಯಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ತಮ್ಮ ಸಾಮರ್ಥ್ಯ ಏನು ಅಂತಕ್ಕಂಥದ್ದನ್ನು ರಾಜ್ಯಸಭೆಯಲ್ಲಿ ಸಾಬೀತು ಮಾಡಿದ್ದಾರೆ. ನನ್ನ ಪ್ರಕಾರ ಇವತ್ತಿನ ಸಂದರ್ಭದಲ್ಲಿ ಇವರು ಅತ್ಯಂತ ಸಮರ್ಥ ಲೋಕಸಭಾ ಸದಸ್ಯರಾಗ್ತಾರೆ. ಇವರನ್ನು ಆಯ್ಕೆ ಮಾಡಿದ್ರೆ ಇವತ್ತು ಕರ್ನಾಟಕಕ್ಕೆ ಕೇಂದ್ರದಿಂದ ಏನೇನೆಲ್ಲ ಅನ್ಯಾಯಗಳಾಗಿದ್ದಾವೆ, ಆ ಅನ್ಯಾಯಗಳನ್ನು ಪ್ರಶ್ನೆ ಮಾಡ್ತಕ್ಕಂಥ, ಅದರ ವಿರುದ್ಧ ಧ್ವನಿ ಎತ್ತಕ್ಕಂಥ, ಹೋರಾಟ ಮಾಡ್ತಕ್ಕಂಥ ಸಾಮರ್ಥ್ಯ ರಾಜೀವ್ ಗೌಡರಿಗೆ ಇದೆ ಅಂತಕ್ಕಂಥದ್ದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ನಿಮಗೆಲ್ಲ ಗೊತ್ತಿದೆ, ಕರ್ನಾಟಕಕ್ಕೆ ಇವತ್ತು ತೆರಿಗೆ ಹಂಚಿನಲ್ಲಿ ದೊಡ್ಡ ಅನ್ಯಾಯ ಆಗಿದೆ. ತೆರಿಗೆ ಹಂಚಿಕೆಯಲ್ಲಿ ದೊಡ್ಡ ಅನ್ಯಾಯ ಆಗಿದೆ. 15ನೇ ಹಣಕಾಸಿನ ಆಯೋಗದಿಂದ ನಮಗೆ ನ್ಯಾಯ ದೊರಕಿಲ್ಲ. ಇವತ್ತು ಕರ್ನಾಟಕದವರೇ ಕೇಂದ್ರದಲ್ಲಿ ಹಣಕಾಸಿನ ಮಂತ್ರಿಯಾಗಿದ್ದಾರೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು. ಅವರು 15ನೇ ಹಣಕಾಸಿನ ಆಯೋಗ 2 ರಿಪೋರ್ಟ್ಗಳನ್ನು ಕೊಡ್ತದೆ. ಮೊದಲನೇ ರಿಪೋರ್ಟ್ನಲ್ಲಿ ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆ ಕಡಿಮೆಯಾಗಿದೆ, ಅದಕ್ಕೋಸ್ಕರ 5,495 ಕೋಟಿ ರೂಪಾಯಿಗಳನ್ನು ವಿಶೇಷ ಅನುದಾನವಾಗಿ ಶಿಫಾರಸು ಮಾಡ್ತಾರೆ. ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು 15ನೇ ಹಣಕಾಸು ಆಯೋಗದ ಅಧ್ಯಕ್ಷರಿಗೆ ಹೇಳಿ ಅದನ್ನು ಎರಡನೇ ರಿಪೋರ್ಟ್ನಲ್ಲಿ ಬರಬಾರದ ರೀತಿಯಲ್ಲಿ ಮಾಡ್ತಾರೆ. ಇವರ ಅಡ್ವೈಸ್ ಪ್ರಕಾರ, ಇವರ ಡೈರೆಕ್ಷನ್ ಪ್ರಕಾರ ನಮಗೆ 5,495 ಕೋಟಿ ಬರಲ್ಲ. ಅದಲ್ಲದೆ ಬೆಂಗಳೂರಿನ ಪೆರಿಫೆರಲ್ ರಿಂಗ್ ರೋಡ್ಗೆ 3,000 ಕೋಟಿ ರೂಪಾಯಿಗಳನ್ನು ಶಿಫಾರಸು ಮಾಡಿರ್ತಾರೆ. 3,000 ಕೋಟಿ.
ಕೆರೆಗಳ ಅಭಿವೃದ್ಧಿಗೆ, ಬೆಂಗಳೂರಿನಲ್ಲಿರ್ತಕ್ಕಂಥ ಕೆರೆಗಳ ಅಭಿವೃದ್ಧಿಗೆ 3,000 ಕೋಟಿ ರೂಪಾಯಿ. ಇದು ಎರಡನೇ ರಿಪೋರ್ಟ್ನಲ್ಲಿ ಶಿಫಾರಸು ಮಾಡಿರ್ತಕ್ಕಂಥದ್ದು. ಒಟ್ಟು 11,495 ಕೋಟಿ ಬೆಂಗಳೂರು ನಗರಕ್ಕೆ ಮತ್ತೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿ 15ನೇ ಆಯೋಗ ಶಿಫಾರಸು ಮಾಡಿರ್ತದೆ. ಇದು ಕೊಡಬೇಕಾ ಬೇಡ? ನಮಗೆ ಕೊಡಬೇಕಾ ಬೇಡ? ಕೊಡದೇನೆ ಅನ್ಯಾಯ ಮಾಡ್ತಾರೆ. ಇದನ್ನ ಕರ್ನಾಟಕದಿಂದ 25 ಜನ ಬಿಜೆಪಿ ಲೋಕಸಭಾ ಸದಸ್ಯರು ಒಂದು ದಿನ ಇದನ್ನು ಕೊಡಿ ಅಂತ ಕೇಳೋದಿಲ್ಲ, ಒಂದು ದಿನ ಕೇಳೋದಿಲ್ಲ, ಯಾರು ಕೂಡ ಬಾಯಿ ಬಿಡಲ್ಲ. ಇಲ್ಲಿ ಅಭ್ಯರ್ಥಿಯಾಗಿದ್ದಾರಲ್ಲ ಶ್ರೀಮತಿ ಶೋಭಾ ಕರಂದ್ಲಾಜೆ, ಇವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ಕೃಷಿ ಸಚಿವರು. ಯಾವತ್ತಾರು ಕರ್ನಾಟಕಕ್ಕೆ 15ನೇ ಹಣಕಾಸಿನ ಆಯೋಗದ ಶಿಫಾರಸಿನಂತೆ ಕೊಡಿ ಅಂತ ಬಾಯಿ ಬಿಟ್ಟಿದ್ದಾರ? ಬಾಯಿ ಬಿಟ್ಟಿದ್ದೀರೇನ್ರಿ? ಮತ್ತೆ ಅವಳಿಗೆ ಓಟ್ ಕೊಡ್ತೀರಾ ಯಮನಿಗೆ? ಕೊಡಬಾರದು, ಕೊಡಬಾರದು. 25 ಜನ ಎಂಪಿಗಳು ಬಾಯಿ ಬಿಡಲಿಲ್ಲ, ಶೋಭಾ ಕರಂದ್ಲಾಜೆನೂ ಬಾಯಿ ಬಿಡಲಿಲ್ಲ. ಹಾಗಾಗಿ ಇವತ್ತು ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯಿತು, ದೊಡ್ಡ ಅನ್ಯಾಯ ಆಯಿತು. ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ ನಾನು DK Shivakumar ನಾವೆಲ್ಲರೂ ಕೂಡ ಪಾದಯಾತ್ರೆ ಮಾಡಿದ್ರು. ಇಲ್ಲಿರ್ತಕ್ಕಂಥ ಅನೇಕ ಮುಖಂಡರುಗಳು ಕೂಡ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರು. ನಾವು ಯಾಕೆ ಪಾದಯಾತ್ರೆ ಮಾಡಿದೆವು ಅಂತಂದ್ರೆ, ಮೇಕೆದಾಟು ಯೋಜನೆಯನ್ನು ನಾವು ಮಾಡಬೇಕು, ಅದರಿಂದ ಬೆಂಗಳೂರು ನಗರಕ್ಕೆ ಕುಡಿಯ ನೀರನ್ನು ಕೊಡಬೇಕು, ಬೆಂಗಳೂರಿನ ಸುತ್ತಮುತ್ತ ಪ್ರದೇಶಗಳಿಗೆ ಕುಡಿಯ ನೀರನ್ನು ಕೊಡಬೇಕು. ಇದಿಲ್ಲದೆ ಹೋದರೆ ಬೆಂಗಳೂರಿನಲ್ಲಿ ಕುಡಿಯ ನೀರಿಗೆ ದೊಡ್ಡ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ಮೇಕೆದಾಟು ಮಾಡಲಿಕ್ಕೆ ಅನುಮತಿಯನ್ನು ಕೊಡಿ, ಎನ್ವೈರನ್ಮೆಂಟ್ ಪರ್ಮಿಷನ್ ಕೊಡಿ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡೋದು ನಾವು. ಇವ್ರು ಯಾರು ಕೂಡ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಆಗ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ. ಶೋಭಾ ಕರಂದ್ಲಾಜೆ ಇರ್ಬೋದು, ಪ್ರಹ್ಲಾದ್ ಜೋಶಿ ಇರ್ಬೋದು, ಖೂಬಾ ಇರ್ಬೋದು, ಬೀದರ್ ಖೂಬಾ ಇರ್ಬೋದು, ಉಳಿದ ಎಂಪಿಗಳಿರ್ಬೋದು, ರಾಜ್ಯಸಭಾ ಮೆಂಬರ್ಗಳಿರ್ಬೋದು, ಬಿಜೆಪಿಯವರು, ಅವ್ರು ಯಾರು ಕೂಡ ಒಂದು ದಿನ ಕರ್ನಾಟಕದ ಪರವಾಗಿ, ಮೇಕೆದಾಟು ಪರವಾಗಿ ಮಾತಾಡಲಿಲ್ಲ. ಇವತ್ತು ಬರಗಾಲ ಇದೆ ಕರ್ನಾಟಕದಲ್ಲಿ.
240 ತಾಲೂಕುಗಳಲ್ಲಿ 223 ತಾಲೂಕುಗಳು ಬರಗಾಲಕ್ಕೆ ತುತ್ತಾಗಿದ್ದಾವೆ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಸೆಪ್ಟೆಂಬರ್ ತಿಂಗಳಲ್ಲೇ ನಾವು ಮೆಮೊರಾಂಡಮ್ ಅನ್ನು ಸಲ್ಲಿಸ್ತು. ಅಮಿತ್ ಶಾ ಬರ್ತಾರೆ ಇಲ್ಲಿ ಚನ್ನಪಟ್ಟಣದಲ್ಲಿ ಓಟ್ ಕೇಳಲಿಕ್ಕೋಸ್ಕರ ಬರ್ತಾರೆ. ಅವ್ರು ಹೇಳ್ತಾರೆ ಮೆಮೊರಾಂಡಮ್ ಸಲ್ಲಿಸದೆ 3 ತಿಂಗಳಿಗೆ ವಿಳಂಬ ಆಗ್ಬಿಟ್ಟದೆ ಅಂತ ಸುಳ್ಳು ಹೇಳ್ತಾರೆ. ನಿನ್ನೆ ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ ಮೆಮೊರಾಂಡಮ್ ಕೊಟ್ಟಿದ್ದಾರೆ, ಆದರೆ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ಕೊಡಕ್ಕಾಗಲ್ಲ. ನೋಡಿ, ಇವರು ಒಂದು ಸುಳ್ಳು ಹೇಳ್ತಾರೆ, ಅವ್ರು ಇನ್ನೊಂದು ಸುಳ್ಳು ಹೇಳ್ತಾರೆ. ನಿರ್ಮಲಾ ಸೀತಾರಾಮನ್ ಒಂದು ಸುಳ್ಳು ಹೇಳ್ತಾರೆ, ಅಮಿತ್ ಶಾ ಒಂದು ಸುಳ್ಳು ಹೇಳ್ತಾರೆ, ನರೇಂದ್ರ ಮೋದಿ ಇನ್ನೊಂದು ಸುಳ್ಳು ಹೇಳ್ತಾರೆ. ಈ ಸುಳ್ಳಿನ ಪಾರ್ಟಿಗೆ ಓಟ್ ಕೊಡ್ತೀರಾ? ಕರ್ನಾಟಕ ಆಗಿರ್ತಕ್ಕಂಥ ಅನ್ಯಾಯ ಸರಿ ಹೋಗ್ಬೇಕಾ ಬೇಡ? ಸರೋಗ್ಬೇಕಲ್ಲ. ಸರೋಗ್ಬೇಕಾದ್ರೆ ಅವರು ಚಿಕ್ಕಮಗಳೂರು, ಉಡುಪಿ ಅವರು ಶೋಭಾ ಕರಂದ್ಲಾಜೆ ರಿಜೆಕ್ಟ್ ಮಾಡಿ ಕಳಿಸ್ಬಿಟ್ಟಿದ್ದಾರೆ ಈ ಕಡೆಗೆ. ಏನ್ ಮಾಡಿದ್ದಾರೆ? ರಿಜೆಕ್ಟ್. ನೀನು ಹೋಗಮ್ಮ, go back Shobha, go back Shobha, ನೀನು ಜನಪರವಾಗಿಲ್ಲ, ಹೋಗಮ್ಮ ಹೋಗಮ್ಮ ಅಂತ ಇಲ್ಲಿ ಯಡಿಯೂರಪ್ಪ ಇಲ್ಲಿ ಕರ್ಕೊಂಡ್ಬಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಯಡಿಯೂರಪ್ಪ ಆ ಶೋಭಾ ಕರ್ಕೊಂಡ್ಬಂದು ಇಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ನೀವೇನ್ ಮಾಡಬೇಕು ನೋಡಮ್ಮ, ಚಿಕ್ಕಮಗಳೂರು ಉಡುಪಿಯವರು ನಿನ್ನ ಗೋ ಬ್ಯಾಕ್ ಎಂದವ್ರೆ, ನಾವು ಕೂಡ ಇಲ್ಲಿಂದ ಗೋ ಬ್ಯಾಕ್ ಅಂತೀವಿ, ದಯಮಾಡಿ ನೀನು ಹೋಗಮ್ಮ ಅಂತ ಹೇಳ್ಬೇಕು. ಹೇಳ್ತೀರಿ ಅಲ್ವಾ? ಗೋ ಬ್ಯಾಕ್ ಅಂತ ಹೇಳ್ತೀರಿ ಅಲ್ವಾ? ಗೋ ಬ್ಯಾಕ್ ಅಂತ ಹೇಳೋದು ಅಂದ್ರೆ ಬಿಜೆಪಿಗೆ ವಿರುದ್ಧವಾಗಿ ವೋಟ್ ಕೊಟ್ಟು ರಾಜೀವ್ ಗೌಡ ಅವರನ್ನ ಗೆಲ್ಸಿದ್ರೆ ಅವ್ರಿಗೆ ಗೋ ಬ್ಯಾಕ್ ಅಂತ ಹೇಳೋದು ಅರ್ಥ ಆಗ್ತದೆ ಅಂತಕ್ಕಂಥ ಮಾತನ್ನು, ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಇವತ್ತು ತಾವೆಲ್ಲ ತಿಳ್ಕೋಬೇಕಾಗುತ್ತೆ. ಅದನ್ನು ಮಾಡ್ತೀರಿ ಅಲ್ವಾ? ಬಿಜೆಪಿಯವರು ನುಡಿದಂತೆ ನಡೆದಿಲ್ಲ. 10 ವರ್ಷ ಆಯ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ. 10 ವರ್ಷದಲ್ಲಿ ಬೆಂಗಳೂರಿಗೆ ಏನಾದ್ರು ಮಾಡಿದ್ರ? ಕರ್ನಾಟಕದ ಜನರಿಗೆ ಏನಾದ್ರು ಮಾಡಿದಾರ? ನುಡಿದಂತೆ ನಡೆದಿದ್ದಾರಾ? ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಏನಾಗಿದೆ ಈಗ?
ಮೇಲೆ ಕೊಂಡೋಗಿದೆ. ರೂಪಾಯಿ ಬೆಲೆ ಏನಾಗಿದೆ? ಇವರು ನರೇಂದ್ರ ಮೋದಿಯವರು ಬಂದಾಗ ರೂಪಾಯಿ ಮೌಲ್ಯವನ್ನು ಕಡಿಮೆ ಇಳಿಸ್ತೀವಿ, ಡಾಲರ್ ಬೆಲೆಯನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳಿದರು. ಇವತ್ತು 2014ರಲ್ಲಿ 58 ರೂಪಾಯಿ ಇತ್ತು ಒಂದು ಡಾಲರ್ಗೆ ರೂಪಾಯಿ ಬೆಲೆ 58 ರೂಪಾಯಿ. ಇವತ್ತೆಷ್ಟಿದೆ? 83 ರೂಪಾಯಿ. ಎಷ್ಟು? 83 ರೂಪಾಯಿ. 25 ರೂಪಾಯಿ ಜಾಸ್ತಿ ಆಯ್ತು. 25 ರೂಪಾಯಿ ಒಂದು ಡಾಲರ್ಗೆ ಜಾಸ್ತಿ ಆಯ್ತು. ಇದೇನ ನರೇಂದ್ರ ಮೋದಿ ಅವರೇ ನೀವು ಮಾಡಿದ್ದು? ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ರಿ, ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರಿ, ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದ್ರಿ, ಗೊಬ್ಬರದ ಬೆಲೆ ಜಾಸ್ತಿ ಮಾಡಿದ್ರಿ. ಓಲಿ ಕರ್ನಾಟಕಕ್ಕೆ ಕೊಡಬೇಕಾದದನ್ನು ಕೊಡಲಿಲ್ಲ. 5 ವರ್ಷದಲ್ಲಿ 1,87,000 ಕೋಟಿ ರೂಪಾಯಿ ಕೇಂದ್ರದಿಂದ ಕರ್ನಾಟಕಕ್ಕೆ ಬರ್ತಕ್ಕಂಥ ಹಣ ನಷ್ಟ ಆಗಿದೆ. ಎಷ್ಟು? 1,87,000 ಕೋಟಿ. ನರೇಂದ್ರ ಮೋದಿಜಿ, ಯಾಕೆ ಇಷ್ಟೊಂದು ಅನ್ಯಾಯ ಮಾಡಿದ್ದೀರಿ ಕರ್ನಾಟಕಕ್ಕೆ? ಕರ್ನಾಟಕ ಜನ ಏನ್ ನಿಮ್ಗೆ ತೊಂದರೆ ಕೊಟ್ಟಿದ್ರು? 25 ಜನ ನಿಮಗೆ ಗೆಲ್ಲಿಸ್ಕೊಳಿಸ್ಕೊಟ್ಟಿದ್ರು ಬಿಜೆಪಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ. ಆದರೂ ಅನ್ಯಾಯ ಮಾಡಿದಿರಲ್ಲ, ಮಲತಾಯಿ ತೋರಣೆ ತೋರಿದಿರಲ್ಲ, ಇದು ನ್ಯಾಯನಾ? ಈ ನ್ಯಾಯ ಪ್ರಶ್ನೆ ಮಾಡ್ಬೇಕಾ ಬೇಡ? ಶೋಭಾ ಕರಂದ್ಲಾಜೆ ಮಾಡಲಿಲ್ಲ. ಇವರು ರಾಜೀವ್ ಗೌಡ ಅವರು ಪಾರ್ಲಿಮೆಂಟ್ಗೆ ಹೋದ ತಕ್ಷಣನೇ ಮೊದಲನೇ ಪಾರ್ಲಿಮೆಂಟ್ನಲ್ಲೇ ಈ ವಿಚಾರನ ಪ್ರಸ್ತಾಪ ಮಾಡಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಕೇಂದ್ರ ಸರ್ಕಾರವನ್ನು ಕೇಳ್ತಕ್ಕಂಥ ದ್ರಾಷ್ಟ್ಯವನ್ನ ಇವರು ಪ್ರದರ್ಶನ ಮಾಡ್ತಾರೆ. ನಾವು 5 ಗ್ಯಾರಂಟಿ ಕೊಟ್ಟಿದ್ದು, 5 ಗ್ಯಾರಂಟಿಗಳು ಜಾರಿಯಾಗಿದ್ದಾವೋ ಇಲ್ಲ? ಶಕ್ತಿ ಯೋಜನೆ ಜಾರಿಯಾಗಿದೆ ಇಲ್ಲ? ಗೃಹಲಕ್ಷ್ಮಿ ಜಾರಿಯಾಗಿದೆ ಇಲ್ಲ? ಗೃಹ ಜ್ಯೋತಿ ಜಾರಿಯಾಗಿದೆ ಇಲ್ಲ? ಅನ್ನಭಾಗ್ಯ ಜಾರಿಯಾಗಿದೆ ಇಲ್ಲ? ಯುವ ನಿಧಿ ಜಾರಿಯಾಗಿದೆ ಇಲ್ಲ? ಮತ್ತೆ ನುಡಿದಂತೆ ನಡೆದಿದ್ದೀವಲ್ವಾ? ನಮಗೆ ಆಶೀರ್ವಾದ ಮಾಡಬೇಕಲ್ವ ನೀವು? ನಮಗೆ ಶಕ್ತಿ ತುಂಬಬೇಕು ಬೇಡ?
ನೀವು ಆಶೀರ್ವಾದ ಮಾಡಿದ್ರೆ ಇನ್ನಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಕೇಂದ್ರ ನಮ್ಮ ಹೈಕಮಾಂಡ್, ನ್ಯಾಷನಲ್ ಪಾರ್ಟಿ, ರಾಷ್ಟ್ರೀಯ ಕಾಂಗ್ರೆಸ್ ಪಾರ್ಟಿ ಇವತ್ತು 25 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಆ 25 ಗ್ಯಾರಂಟಿಗಳನ್ನು ನಾವು ಅಧಿಕಾರಕ್ಕೆ ಬಂದರೆ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಜಾರಿ ಕೊಡ್ತದೆ. ಯಾಕಂದ್ರೆ ನಮ್ಮಲ್ಲಿ ನಂಬಿ ವಿಶ್ವಾಸ ಇಡಿ, ನಾವು ನುಡಿದಂತೆ ನಡೀತೇವೆ. ಮಾತು ತಪ್ಪಿಸ್ಕೊಳ್ಳಲ್ಲ, ಕೊಟ್ಟ ಮಾತಿಗೆ ತಪ್ಪಿಸ್ಕೊಳ್ಳಲ್ಲ. ಈಗ ಹಿಂದೆ 2013ರಿಂದ 18ರವರೆಗಿದ್ದಾಗ ನಾನು ಮಾತು ತಪ್ಪಿಸ್ಕೊಂಡಿದ್ನ? ಅನ್ನಭಾಗ್ಯ ಕೊಟ್ಟವ್ರು ಯಾರು? ಕ್ಷೀರಭಾಗ್ಯ ಕೊಟ್ಟವ್ರು ಯಾರು? ಇಂದಿರಾ ಕ್ಯಾಂಟೀನ್ ಮಾಡಿದವ್ರು ಯಾರು? ಸಾಲ ಮನ್ನಾ ಮಾಡಿದವ್ರು ಯಾರು? ಕೃಷಿ ಭಾಗ್ಯ ಮಾಡಿದವ್ರು ಯಾರು? ಮೈತ್ರಿ ಮನಸ್ವಿನಿ ಮಾಡಿದವ್ರು ಯಾರು? ಶಾದಿ ಭಾಗ್ಯ ಮಾಡಿದವ್ರು ಯಾರು? ಶೂ ಭಾಗ್ಯ ಮಾಡಿದವ್ರು ಯಾರು? ನಾವು ಮಾತು ಕೊಟ್ಟ ಮಾತಿನದೆ ನಡ್ಕೊಂಡಿದೀವಲ್ಲ. ಈಗ 5 ಗ್ಯಾರಂಟಿಗಳು ಕೊಟ್ಟ ಮಾತಿನದೆ ನಡ್ಕೊಂಡಿದೀವಲ್ಲ, ಮತ್ತೆ ನಾವು ಆಶೀರ್ವಾದ ಮಾಡಬೇಕಲ್ವಾ? ಮಾಡ್ತೀರಿ ಅಲ್ವಾ? ಮಾಡ್ತೀರಿ ಅಲ್ವಾ? ಹಾಗಾದ್ರೆ ರಾಜೀವ್ ಗೌಡ ಅವರಿಗೆ 26ನೇ ತಾರೀಕು, ಇದೇ ತಿಂಗಳು 26ನೇ ತಾರೀಕು ನೀವೆಲ್ಲರೂ ಕೂಡ ಮತಗಟ್ಟೆಗೆ ಹೋಗಿ ಕಾಂಗ್ರೆಸ್ ಪಕ್ಷದ ಚಿಹ್ನೆ ಹಸ್ತ, ಕಾಂಗ್ರೆಸ್ ಪಕ್ಷದ ಚಿಹ್ನೆ ಹಸ್ತ, ಹಸ್ತದ ಗುರುತರ ಮುಂದೆ ಬಟನ್ ಒತ್ತೋದ್ರ ಮೂಲಕ ಇವರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತೇನೆ. ಮಾಡ್ತೀರಿ ಅಲ್ವಾ? ಇವತ್ತು ಕೇಶವಮೂರ್ತಿಗೆ ಶಕ್ತಿ ಬರಬೇಕಾದ್ರೆ, ನನಗೆ ಶಕ್ತಿ ಬರಬೇಕಾದ್ರೆ, DK Shivakumar ಶಕ್ತಿ ಬರಬೇಕಾದ್ರೆ ನೀವು ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಲೇಬೇಕು. ಗೆಲ್ಲಿಸ್ತೀರಿ ಅಲ್ವಾ? ನೀವೆಲ್ಲ ರಾಜೀವ್ ಗೌಡ ಅವರಿಗೆ ಆಶೀರ್ವಾದ ಮಾಡ್ತೀರಿ ಅಂತ ನಂಬ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.